ನಮಸ್ಕಾರ ಎಲ್ಲರಿಗೂ, ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ದೀಪಾವಳಿಯ ಅಮಾವಾಸ್ಯೆ ದಿವಸ ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಕಳಸದಲ್ಲಿ ಯಾವ ಯಾವ ವಸ್ತುಗಳನ್ನು ಹಾಕಿದರೆ ಲಕ್ಷ್ಮೀ ಕುಬೇರ ಲಕ್ಷ್ಮಿ ಅನುಗ್ರಹ ದೊರೆಯುತ್ತದೆ ಹಾಗೂ ಕುಬೇರ ಲಕ್ಷ್ಮಿ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಹೇಗೆ ಮಾಡುವುದೆಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯ ಬನ್ನಿ ವೀಕ್ಷಕರೇ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಕಳಸ ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಒಂದು ತಟ್ಟೆಯಲ್ಲಿ ಅಕ್ಕಿ ಅಥವಾ ಗೋಧಿಯನ್ನು ತೆಗೆದುಕೊಳ್ಬೇಕು. ಈ ಥರ ಹರಡ್ಕೊಂಡು ಅದರಲ್ಲಿ ನೀರು ತುಂಬಿದ ಕಳಶವನ್ನು ಸ್ಥಾಪನೆ ಮಾಡಬೇಕು. ಕಳಸ ಸ್ಥಾಪನೆ ಮಾಡಿದ ನಂತರ ಇವಾಗ ನಾನು ಇದರಲ್ಲಿ ಯಾವ ಯಾವ ವಸ್ತುಗಳನ್ನು ಹಾಕಬೇಕು ಒಂದೊಂದಾಗಿ ಹಾಕಿ ತೋರಿಸ್ತೇನೆ, ನೋಡ್ಕೊಳ್ಳಿ. ಮೊದಲಿಗೆ ಇದರಲ್ಲಿ ನಾನು ಸ್ವಲ್ಪ ಅಕ್ಕಿ ಕಾಳನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ಇದು ಸಮೃದ್ಧಿಯ ಸಂಕೇತವಾದದ್ದು, ಅಕ್ಕಿಯನ್ನು ಹಾಕಬೇಕಾಗುತ್ತದೆ. ನಂತರ ಇದು ಕಮಲದ ಬೀಜ, ಒಂದು ಕಮಲದ ಬೀಜನ ನಾನು ತಗೊಂಡಿದ್ದೀನಿ ಇಲ್ಲಿ. ಕಮಲದ ಬೀಜ ಲಕ್ಷ್ಮೀ ದೇವಿಗೆ ಇದು ತುಂಬ ಪ್ರಿಯವಾದದ್ದು, ಹಾಗಾಗಿ ಕಮಲದ ಬೀಜನ ಹಾಕಿದ್ದೀನಿ. ಇನ್ನು ಇದರಲ್ಲಿ ನೆಕ್ಸ್ಟ್ ಕವಡೆನ ಹಾಕ್ತಾ ಇದ್ದೀನಿ. ಕವಡೆ ಕೂಡ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಇದು ಗೋಮತಿ ಚಕ್ರ. ಇದರಲ್ಲಿ ಚಕ್ರ ಇರೋ ಹಾಗೆ ಹಣ ಸುತ್ತಿ ಸುತ್ತಿ ನಮ್ಮ ಹತ್ರನೇ ಬರುತ್ತೆ. ಅಂದರೆ ನಮ್ಮ ಹತ್ತಿರದಲ್ಲಿ ಇರುವ ಹಣ ಖಾಲಿಯಾಗೋದಿಲ್ಲ, ಹಾಗಾಗಿ ಈ ಗೋಮತಿ ಚಕ್ರನ ಬಳಸಬೇಕು. ಇನ್ನು ಗುಲಗಂಜಿ, ಗುಲಗಂಜಿ ಕೂಡ ಲಕ್ಷ್ಮೀ ದೇವಿಗೆ ಇದು ತುಂಬ ಪ್ರಿಯವಾದದ್ದು, ಹಾಗಾಗಿ ಇದು ಕೂಡ ನಾನು ಹಾಕ್ತಾ ಇದ್ದೀನಿ. ಇನ್ನು ಒಂದು ಏಲಕ್ಕಿ, ಒಂದು ಏಲಕ್ಕಿನ ಹಾಕಿದ್ದೀನಿ. ಇನ್ನು ಒಂದು ಲವಂಗ, ಲವಂಗ ಕೂಡ ನೋಡಿ ಮೇಲಿರೋ ತುಂಬೆಲ್ಲ ಚೆನ್ನಾಗಿರಬೇಕು, ಆ ಥರದ್ದೇ ಹಾಕಬೇಕು. ಇದು ತುಂಬೆಲ್ಲ ಹೋಗಿರೋದು ಹಾಕಬೇಡಿ, ತುಂಬಿರೋದು ಹಾಕ್ರಿ. ಇನ್ನು ಒಂದು ಅಡಿಕೆನ ತಗೊಂಡಿದ್ದೀನಿ. ನೀವು ಬಟ್ಲ ಅಡಿಕೆನ ತಗೋಬೋದು, ಇಲ್ಲಾಂದರೆ ಈ ಅಡಿಕೆ ಕೂಡ ತಗೊಂಡ್ರೆ ನಡೆಯುತ್ತೆ. ಒಂದು ಅಡಿಕೆ ಹಾಕ್ತಾ ಇದ್ದೀನಿ. ಒಂದು ಬಾದಾಮಿನ ಹಾಕ್ತಾ ಇದ್ದೀನಿ. ಒಂದು ಮಕ್ಕಳ ಅರಿಶಿಣ ಬೇರ ಅಂತ ಇರುತ್ತೆ ನೋಡಿ, ಈ ಥರ ಇದಕ್ಕೆ ಮಕ್ಕಳು ಅಂತಾರೆ. ಇದು ಬೇಗ ಇರಬೇಕು, ಇದು ಇಲ್ಲದೆ ಇರೋದನ್ನು ಬೇರೆ ಕೊಂಬು ಅಷ್ಟೇ ಹಾಕಬಾರ್ದು. ಜೊತೆಗೆ ಈ ಥರ ಇದ್ದಿರೋದೇ ನೀವು ಅಂಗಡಿಯಿಂದ ತಂದು ಇದನ್ನು ಒಂದು ನೀರಲ್ಲಿ ಹಾಕಬೇಕು.
ಒಂದು ಖಾರಿಕ್ ಒಂದು ಖಾರಿಕ್ನ ಹಾಕ್ತಾ ಇದ್ದೀನಿ. ಇದು ಲಾವಂಚ ಬೇರು, ಇದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಇನ್ನು ಸ್ವಲ್ಪ ಪಚ್ಚೆ ಕರ್ಪೂರ ನೋಡಿ, ಇದು ಪಚ್ಚೆ ಕರ್ಪೂರ ಲಕ್ಷ್ಮೀ ದೇವಿಗೆ ಇದು ತುಂಬ ಪ್ರಿಯವಾದದ್ದು, ಹಾಗಾಗಿ ಪಚ್ಚೆ ಕರ್ಪೂರನ ಹಾಕ್ತಾ. ಇನ್ನು ಕೊನೆಯಲ್ಲಿ ನೋಡಿ, ಇದರಲ್ಲಿ ಸ್ವಲ್ಪ ಕುಂಕುಮ, ಅರಿಶಿಣ ಹಾಕಬೇಕು. ಈ ವಸ್ತುಗಳನ್ನೆಲ್ಲ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಇದರಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ ಹಾಗೂ ಈ ವಸ್ತುಗಳೆಲ್ಲ ಕುಬೇರ ಲಕ್ಷ್ಮಿಗೆ ತುಂಬ ಪ್ರಿಯವಾದ ವಸ್ತು. ಈ ವಸ್ತುಗಳೆಲ್ಲ ಆಕರ್ಷಣೆ ಮಾಡುತ್ತವೆ ದೇವಿಗೆ, ಇದು ಈ ವಸ್ತುಗಳೆಲ್ಲ ಆಕರ್ಷಣೆ ಮಾಡುತ್ತವೆ. ಇದರಿಂದ ಕುಬೇರ ಲಕ್ಷ್ಮಿ ಪ್ರಸನ್ನಳಾಗಿ ನಿಮ್ಮ ಮನೆಗೆ ಬರುತ್ತಾಳೆ. ಇದಾದ ನಂತರ ಒಂದು ತೆಂಗಿನಕಾಯಿನ ತೆಗೆದುಕೊಂಡು ಅದರ ಮೇಲೆ ಸ್ಥಾಪನೆಯನ್ನು ಮಾಡಬೇಕು. ನೋಡಿ, ಈ ಥರ ಮಾಡಿದ್ದೀನಿ. ಈ ಥರ ತೆಂಗಿನಕಾಯಿನ ಸ್ಥಾಪನೆ ಮಾಡಿ ನೀವು ತೆಂಗಿನಕಾಯಿ ಮುಂದೆ ಸೀರೆನ ಅಥವಾ ಬ್ಲೌಸ್ ಪೀಸು ಏನೋ ಏರ್ಸೋದಿದ್ರೆ ಏರಿಸ್ಬೋದು, ಮತ್ತು ಎಲೆ ಅಡಿಕೆನ ಇಟ್ಟು ಪೂಜೆ ಮಾಡ್ಬೋದು. ನಿಮ್ಮ ಹತ್ರ ಇರೋ ವಸ್ತ್ರ ವಸ್ತ್ರ ಆಭರಣವನ್ನು ಕೂಡ ನೀವು ಹಾಕ್ಬೋದು ಲಕ್ಷ್ಮಿಗೆ. ಇನ್ನು ನಿಮ್ಮ ಮನೆಯಲ್ಲಿ ಮುಕುಟ ಇದ್ದರೆ ಮುಕುಟ ಕೂಡ ಈ ತೆಂಗಿನಕಾಯಿಗೆ ಹಾಕಿ ಪೂಜೆಯನ್ನು ಮಾಡಬಹುದು. ಇನ್ನು ಪೂಜೆ ಮಾಡೋ ದಿವಸ ಬೆಳಗ್ಗೆಯಿಂದ ಸಂಜೆಯವರೆಗೆ ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಉಪವಾಸ ಮಾಡಲಿಕ್ಕೆ ಆಗಲ್ಲ ಅನ್ನುವರು ಒಂದು ಸ್ವಲ್ಪ ಏನಾದರೂ ತಿನ್ಕೊಂಡು ಪೂಜೆನ ಮಾಡ್ಬೋದು. ಇನ್ನು ಪೂಜೆ ಯಾವ ದಿವಸ ಮಾಡಬೇಕಂದ್ರೆ ಇಪ್ಪತ್ತನೇ ತಾರೀಕು ಸೋಮವಾರ ಸಂಜೆ ಕುಬೇರ ಲಕ್ಷ್ಮಿ ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ. ಇಪ್ಪತ್ತನೇ ತಾರೀಕು ಸೋಮವಾರನೇ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಇನ್ನು ಇಪ್ಪತ್ತೊಂದನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ಮುಕ್ತಾಯವಾಗುತ್ತೆ. ಹಾಗಾಗಿ ನಾವು ಸೋಮವಾರ ಸಂಜೆ ಪೂಜೆನ ಮಾಡೋದು ತುಂಬ ಒಳ್ಳೆಯದು. ಇನ್ನು ಇನ್ನು ಇಪ್ಪತ್ತನೇ ತಾರೀಕು ದಿವಸನೇ ಅಮೃತ ಕಾಲ ಕೂಡ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಇಪ್ಪತ್ತನೇ ತಾರೀಕು ಅಮೃತ ಕಾಲ ಯಾವಾಗ ಪ್ರಾರಂಭವಾಗುತ್ತದೆ ಅಂದರೆ ಇಪ್ಪತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಆರು ಗಂಟೆ ಹತ್ತು ನಿಮಿಷದವರೆಗೆ ಅಮೃತ ಕಾಲ ಪ್ರಾಪ್ತಿಯಾಗುತ್ತದೆ. ಇದು ಸಾಯಂಕಾಲದ ಪೂಜೆಯ ಮುಹೂರ್ತ. ಇನ್ನು ಸಾಯಂಕಾಲ ಪೂಜೆ ಮಾಡಲಿಕ್ಕೆ ಆಗಲ್ಲ ಅನ್ನೋರು ಇನ್ನು ಬೇರೆ ಒಂದು ಒಳ್ಳೆಯ ಮುಹೂರ್ತ ಇದೆ, ಆ ಮುಹೂರ್ತ ಕೂಡ ಹೇಳ್ತೀನಿ ನೋಡಿ. ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೆ ಇನ್ನೊಂದು ಒಳ್ಳೆಯ ಮುಹೂರ್ತ ಇದೆ. ಆ ಮುಹೂರ್ತದಲ್ಲಿ ಕೂಡ ನೀವು ಕುಬೇರ ಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಈ ಸಮಯ ಕೂಡ ತುಂಬ ಅತ್ಯಂತ ಶುಭವಾದದ್ದು. ಇನ್ನು ಆ ದಿವಸ ಲಕ್ಷ್ಮೀ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕಂದ್ರೆ ಅಥವಾ ಯಾವ ಬಣ್ಣದ ಸೀರೆಯನ್ನು ಉಡಿ ತುಂಬಬೇಕು ಅಂದರೆ ಕೇಸರಿ ಮತ್ತು ಹಳದಿ ಬಣ್ಣದ ಸೀರೆಯನ್ನು ಉಡಿ ತುಂಬಲಿಕ್ಕೆ ಅಥವಾ ಸೀರೆ ಉಡಿಸಿ ಪೂಜೆ ಮಾಡೋದಕ್ಕೆ ತುಂಬ ಶ್ರೇಷ್ಠವಾದದ್ದು ಕಲರು ಅದು. ನೀವು ಪೂಜೆ ಮಾಡುವವರು ಕೇಸರಿ ಅಥವಾ ಹಳದಿ ಬಣ್ಣದ ಸೀರೆಯನ್ನು ಉಟ್ಟಿಕೊಂಡು ಪೂಜೆ ಮಾಡುವುದು ತುಂಬ ಒಳ್ಳೆಯದು. ಇನ್ನು ಯಾವ ದಿಕ್ಕಿಗೆ ಮುಖ ಮಾಡಿ ಪೂಜೆ ಮಾಡಿದರೆ ತುಂಬ ಶ್ರೇಷ್ಠವೆಂದರೆ ಪೂರ್ವ ದಿಕ್ಕು ಹಾಗೂ ಈಶಾನ್ಯ ದಿಕ್ಕಿಗೆ ಲಕ್ಷ್ಮೀ ಪೂ ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡುವುದು ತುಂಬ ಒಳ್ಳೆಯದು. ನೋಡಿದ್ರಲ್ವಾ ವೀಕ್ಷಕರೇ, ಆ ದಿವಸ ಹೇಗೆ ಕಳಶವನ್ನು ಸ್ಥಾಪನೆ ಮಾಡುವುದು, ಇನ್ನು ಪೂಜೆ ಮಾಡುವುದಕ್ಕೆ ಶುಭ ಮುಹೂರ್ತ ಯಾವುದೆಂದು ತಿಳಿಸಿಕೊಟ್ಟಿದ್ದೇನೆ ಹಾಗೂ ಪೂಜೆ ಮಾಡುವುದಕ್ಕೆ ಯಾವುದು ಶುಭ ಬಣ್ಣವೆಂದು ಕೂಡ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.